ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ Industry kannada ಚಾನೆಲ್ಗೆ ಸ್ವಾಗತ. ಭವ್ಯ ಗೌಡ ಅಕ್ಕ ದಿವ್ಯಾ ಗೌಡ ಅಸಲಿ ವಯಸ್ಸೆಷ್ಟು? ಇವರ ವೃತ್ತಿ ಏನು ಗೊತ್ತ? ಗೀತಾ ಸೀರಿಯಲ್ನಲ್ಲಿ ಸ್ವಾಭಿಮಾನಿ ಗೀತಾ ಪಾತ್ರದಲ್ಲಿ ಅಭಿನಯಿಸಿದ್ದವರು ಭವ್ಯ ಗೌಡ. ಸದ್ಯ ಬಿಗ್ ಬಾಸ್ ಕನ್ನಡ 11 ಕಾರ್ಯಕ್ರಮದಲ್ಲಿ ಭವ್ಯ ಗೌಡ ಸ್ಪರ್ಧಿಸುತ್ತಿದ್ದಾರೆ. ಅಕ್ಕ ನಟಿ ಭವ್ಯ ಗೌಡ ಅವರ ರಿಯಲ್ ಲೈಫ್ ಅಕ್ಕ ಹೆಸರು ದಿವ್ಯಾ ಗೌಡ. ನಟಿ ಭವ್ಯ ಗೌಡ ಅವರಿಗೀಗ 25 ವರ್ಷ ವಯಸ್ಸು. ಹಾಗಾದ್ರೆ ಅಕ್ಕ ದಿವ್ಯಾ ಗೌಡಗೀಗ ವಯಸ್ಸೆಷ್ಟು ಅಂದ್ರ ದಿವ್ಯಾ ಗೌಡಗೆ ಸದ್ಯ 28 ವರ್ಷ ವಯಸ್ಸು. ವೃತ್ತಿಯಲ್ಲಿ ದಿವ್ಯಾ ಗೌಡ ಮೇಕಪ್ ಆರ್ಟಿಸ್ಟ್ ಆಗಿದ್ದಾರೆ. ಪ್ರೊಫೆಷನಲ್ ಮೇಕಪ್ ಆರ್ಟಿಸ್ಟ್ ಆಗಿರುವ ದಿವ್ಯಾ ಗೌಡ ಪ್ರತ್ಯೇಕ ಕೋರ್ಸ್ ಮಾಡಿ ಸರ್ಟಿಫೈಡ್ ಮೇಕಪ್ ಆರ್ಟಿಸ್ಟ್ ಎಂದೆನಿಸಿಕೊಂಡಿದ್ದಾರೆ. ಬ್ರೈಡಲ್ ಮೇಕಪ್ನಲ್ಲಿ ದಿವ್ಯಾ ಗೌಡ ಪರಿಣಿತಿ ಪಡೆದಿದ್ದಾರೆ. ಸೆಲೆಬ್ರಿಟಿಗಳಿಗೂ ಮೇಕಪ್ ಆರ್ಟಿಸ್ಟ್ ಆಗಿ ದಿವ್ಯಾ ಗೌಡ ಕೆಲಸ ಮಾಡಿದ್ದಾರೆ. ನಟಿ ಶರ್ಮಿಳಾ ಮಾಂಡ್ರೆ, ನಟಿ ಅಮೂಲ್ಯ, ನಟಿ ಕಾವ್ಯ ಶೆಟ್ಟಿ, ನಟಿ ಶಾನ್ವಿ ಶ್ರೀವಾಸ್ತವ ಮುಂತಾದ ತಾರೆಯರಿಗೆ ಬಣ್ಣ ಹಚ್ಚಿದ್ದಾರೆ ದಿವ್ಯಾ ಗೌಡ. 28 ವರ್ಷ ವಯಸ್ಸಿನ ದಿವ್ಯಾ ಗೌಡ ಇನ್ನೂ ಸಿಂಗಲ್ ಆಗಿದ್ದಾರೆ. ಈ ವರ್ಷವಾದರೂ ಮದುವೆ ಮಾಡಿಕೋ ಅಂತ ಅಕ್ಕ ದಿವ್ಯಾ ಗೌಡಗೆ ಭವ್ಯ ಗೌಡ ಬಿಗ್ ಬಾಸ್ ಮನೆಯಲ್ಲಿ ಹೇಳಿದ್ದಾರೆ.